Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ಇವತ್ತಿನ ಈ ಚಿಂತನೆದಾಗ ನಾವು ವಿಶ್ವಗುರು ಬಸವಣ್ಣನವರ ಒಂದು ಭಾರಿ ಗಟ್ಟಿಯಾದ ವಚನವನ್ನ ನೋಡೋಣ. ಒಂದೇ ದೇವರ ಮೇಲಿನ ನಿಷ್ಠೆ ಬಗ್ಗೆ ಬಸವಣ್ಣನವರು ಎಷ್ಟು ಖಡಕ್ ಆಗಿ ಹೇಳ್ಯಾರ ಅಂತ ತಿಳಿದುಕೊಳ್ಳೋಣ ಬನ್ರಿ.
ಮೊದಲಿಗೆ ಈ ಪೂರ್ತಿ ವಚನವನ್ನೊಮ್ಮೆ ಮನಸ್ಸಿಟ್ಟು ಕೇಳ್ರಿ. ಅಂಗದ ಮೇಲೆ ಲಿಂಗಸಾಹಿತ್ಯವಾದ ಬಳಿಕ ಸ್ಥಾವರ ದೈವಕ್ಕೆರಗಲಾಗದು, ತನ್ನ ಪುರುಷನ ಬಿಟ್ಟು ಅನ್ಯ ಪುರುಷನ ಸಂಗ ಸಲ್ಲುವುದೇ, ಕರಸ್ಥಳದ ದೇವನಿದ್ದಂತೆ ಧರೆಯ ಮೇಲಣ ಪ್ರತಿಷ್ಠೆಗೆರಗಿದಡೆ ನರಕದಲ್ಲಿಕ್ಕುವ ಕೂಡಲ ಸಂಗಮ ದೇವ. ಎಂಥ ಅದ್ಭುತವಾದ ಮಾತುಗಳಲ್ವಾ! ಒಂದೊಂದು ಶಬ್ದದಾಗೂ ಎಷ್ಟೊಂದು ಆಳವಾದ ಅರ್ಥ ಐತಿ.
ಈ ವಚನದ ಅಡಿಪಾಯ ಅಂದ್ರೆ ಅದರ ಮೊದಲನೇ ಸಾಲ ನೋಡ್ರಿ ಬನ್ರಿ. ಅದರ ಅರ್ಥ ಏನಂತ ಒಂದೊಂದಾಗಿ ಬಿಡಿಸಿ ನೋಡೋಣ. ಇಲ್ಲಿ ಅಂಗ ಅಂದ್ರ ಏನಿಲ್ಲ, ನಮ್ಮ ಮೈ, ನಮ್ಮ ಶರೀರ. ಅರ್ ಲಿಂಗ ಅಂದ್ರ ನಾವು ಕರಸ್ಥಲದಾಗ ಧರಿಸೋ ಇಷ್ಟಲಿಂಗ. ಸೊ ಯಾವಾಗ ಒಬ್ಬ ಮನುಷ್ಯ ಆ ಇಷ್ಟಲಿಂಗವನ್ನ ಸ್ವೀಕಾರ ಮಾಡ್ತಾನಲ್ಲ, ಆ ಕ್ಷಣದಿಂದ ಅವನ ಮೈಯೇ ಒಂದು ನಡ್ದಾಡೋ ದೇವಸ್ಥಾನ ಆಗ್ಬಿಡ್ತೈತಿ. ಅಂದ್ರ ಅರ್ಥ ಇಷ್ಟೇ, ದೇವ್ರು ನಮ್ಮೊಳಗೆ ನಮ್ ಜೊತೆಗೆ ಇರುವಾಗ ನಾವ್ ಯಾಕೆ ಎಲ್ಲೆಲ್ಲೋ ಕಟ್ಟಿದ ದೇವಸ್ಥಾನ, ಕಲ್ಲಿನ ಮೂರ್ತಿಗಳನ್ನ ಹುಡ್ಕೋ ಅಕ್ಕತ್ತಿಲ್ಲ ಅನ್ನೋದು ಬಸವಣ್ಣನವರ ವಿಚಾರ. ಯೋಚನೆ ಮಾಡ್ರಿ, ಆ ಕಾಲ್ದಾಗ ದೇವಸ್ಥಾನ, ಪೂಜೆ ಪುನಸ್ಕಾರದ್ದೇ ದೊಡ್ಡ ಸಾಮ್ರಾಜ್ಯ ನಡೀತಿತ್ತು. ಆ ಟೈಮ್ನಾಗ ಬಸವಣ್ಣನವರು ಹಿಂಗ್ ಹೇಳಿದ್ದು ಅಂದ್ರೆ ಅದು ಭಾರಿ ಕ್ರಾಂತಿಕಾರಕ ವಿಚಾರ ನೋಡ್ರಿ. ಸರಿ, ವಚನದ ಮುಂದಿನ ಭಾಗಕ್ಕೆ ಹೋಗೋಣ. ಸ್ಥಾವರ ದೈವವನ್ನ ಯಾಕ ತಿರಸ್ಕರಿಸ್ಬೇಕು ಅಂತ ಬಸವಣ್ಣನವರು ಹೇಳ್ತಾರ, ಬನ್ರಿ ಅದನ್ನು ತಿಳ್ಕೊಳ್ಳೋಣ. ನೋಡ್ರಿ, ಬಸವಣ್ಣನವರು ಇಲ್ಲಿ ಎರಡನ್ನ ಅಕ್ಕಪಕ್ಕ ಇಟ್ಟು ಹೋಲಿಸ್ತಾರೆ. ಒಂದ್ ಕಡೆ ಕರಸ್ಥಲದ ದೇವ ಅಂದ್ರೆ ನಮ್ಮ ಅಂಗೈಯಲ್ಲೇ ಇರೋ, ನಮ್ಮ ಜೊತೆಗೆ ಇರೋ ನಮ್ಮ ದೇವರು. ಇನ್ನೊಂದು ಕಡೆ ಧರೆಯ ಮೇಲಿನ ಪ್ರತಿಷ್ಠೆ ಅಂದ್ರೆ ಭೂಮಿ ಮೇಲೆ ನಿಲ್ಲಿಸಿದ ಮೂರ್ತಿಗಳು. ಒಂದು ನಮ್ಮ ಜೊತೆ ಇರೋ ಜೀವಂತ ಶಕ್ತಿ, ಇನ್ನೊಂದು ಹೊರಗಡೆ ಸ್ಥಿರವಾಗಿ ನಿಂತಿರೋ ವಸ್ತು. ವ್ಯತ್ಯಾಸ ಗಮನಿಸ್ತ್ರಲ್ಲ? ಬಸವಣ್ಣನವರ ಈ ಥರದ ವಿಚಾರಗಳು ಆದಷ್ಟು ಜನರಿಗೆ ಮುಟ್ಬೇಕು ಅನ್ನೋದೇ ನಮ್ಮ ಆಸೆ. ಈ ನಮ್ಮ ಸಣ್ಣ ಪ್ರಯತ್ನಕ್ಕೆ ನಿಮ್ಮದೊಂದು ಬೆಂಬಲ ಸಿಕ್ಕ್ರ ನಮಗೂ ಒಂದು ಹುರುಪು ಬರ್ತೈತಿ. ಅದಕ್ಕ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀವಿ. ಸರಿ, ಮುಂದಿನ ಭಾಗಕ್ಕೆ ಹೋಗೋಣ.
ಓಕೆ, ಈ ಗಟ್ಟಿ ವಿಷಯವನ್ನ ಎಲ್ರಿಗೂ ತಿಳಿ ಹೇಳಾಕ ಬಸವಣ್ಣನವರು ಒಂದು ಭಾರಿ ಮಜವಾದ, ಅಂದ್ರೆ ಥಟ್ ಅಂತ ಎಲ್ರಿಗೂ ತಿಳಿಯೋ ತರದ್ ಒಂದು ಉದಾಹರಣೆ ಕೊಡ್ತಾರ ನೋಡ್ರಿ. ಈ ಪ್ರಶ್ನೆ ನೋಡ್ರಿ, ಸಮಾಜದಾಗ ಅತ್ಯಂತ ಪವಿತ್ರ ಅಂತ ತಿಳಿಯೋ ಗಂಡ ಹೆಂಡ್ರ ನಿಷ್ಠೆಯನ್ನೇ ಉದಾಹರಣೆಯಾಗಿ ತಗೊಂಡಾರ. ಒಬ್ಳು ಪತಿವ್ರತೆ ಹೆಣ್ಣು ತನ್ನ ಗಂಡನ ಬಿಟ್ಟು ಇನ್ನೊಬ್ಬರ ಜೊತೆ ಸಂಬಂಧ ಬೆಳೆಸೋದ್ ಸರಿಯೇನ್ರಿ ಅಂತ ನೇರವಾಗಿ ಕೇಳ್ತಾರ. ಇಲ್ಲಿ ಯಾರನ್ನೂ ಜಡ್ಜ್ ಮಾಡೋ ಉದ್ದೇಶ ಖಂಡಿತ ಇಲ್ಲ ನೋಡ್ರಿ. ಬದಲಾಗಿ ಅಚಲವಾದ ನಿಷ್ಠೆ ಅಂದ್ರೇನು, ಅದ್ರ ಪವರ್ ಏನು ಅನ್ನೋದನ್ನ ತಿಳಿ ಹೇಳಕ ಇದ್ಕಿಂತ ಮಿಗ್ಲಾದ ಉದಾಹರಣೆ ಆ ಕಾಲಕ್ಕಂತೂ ಸಿಗಾಕಿಲ್ಲ. ಹಂಗಾರ ನಿಷ್ಠೆ ಅಂದ್ರೆ ಹೆಂಗಿರ್ಬೇಕು? ಈಗ ನೋಡ್ರಿ, ಮೊದ್ಲು ಆಯ್ಕೆ ಮಾಡ್ಕೋಬೇಕು. ಒಂದ್ಸಲ ಆರ್ ಸಿ ಬಿ ಫ್ಯಾನ್ ಅಂತ ನಿರ್ಧಾರ ಮಾಡಿದ್ಮೇಲೆ ಮುಗೀತು, ಬೇರೆ ಟೀಮ್ ಕಡೆ ನೋಡಂಗಿಲ್ಲ, ಅದು ಫಸ್ಟ್. ಎರಡನೇದು ಸಂಪೂರ್ಣ ಶರಣಾಗತಿ. ಮ್ಯಾಚ್ ಸೋತ್ರು ಕಪ್ ಗೆಲ್ದಿದ್ರು ಈ ಸಲ ಕಪ್ ನಮ್ದೇ ಅಂತ ನಾವ್ರ ಕಡೆನೇ ಇರ್ತೀವಲ್ಲ, ಹಂಗೆ. ಮೂರನೇದು ಏಕಾಗ್ರತೆ. ಹಂಗಲ್ಲ, ಅರ್ಧ match R C B support ಮಾಡಿ ಇನ್ನರ್ಧ ಸಿ ಎಸ್ ಕೆ ಕಡೆ ಹೋದ್ರೆ ಹೆಂಗ್ ನಡೀತೈತಿ? ಆಗಲ್ಲ ನೋಡ್ರಿ. ಒಂದೇ ಕಡೆ ಗಮನ ಇರ್ಬೇಕು. ನಿಷ್ಠೆ ಅಂದ್ರೆ ನಿಷ್ಠೆ ಅಷ್ಟೇ. ಎಸ್, ಕರೆಕ್ಟ್. ಬಸವಣ್ಣನವರು ಮಾತಾಡ್ಲಿಕತ್ತಿರೋದು ಇದೇ ಥರದ ಸಂಪೂರ್ಣ, ಅಂದ್ರೆ ಯಾವುದೇ ರಾಜಿ ಇದ್ದ ನೂರಕ್ಕೆ ನೂರು ಪರ್ಸೆಂಟ್ ನಿಷ್ಠೆ ಬಗ್ಗೆ. ಆದ್ರೆ ಅದು ದೈವದ ವಿಷಯದಾಗ ಒಮ್ಮೆ ಇಷ್ಟಲಿಂಗವನ್ನ ಒಪ್ಕೊಂಡ ಮೇಲೆ ಮನಸ್ಸು ಬೇರೆ ಕಡೆ ಚಂಚಲ ಆಗ್ಬಾರ್ದು ಅನ್ನೋದು ಅವರ ಸ್ಪಷ್ಟವಾದ ಮಾತು. ವಚನದ ಕೊನೆಗೆ ಬಸವಣ್ಣನವರು ಬರೇ ಸಲಹೆ ಕೊಟ್ಟು ಸುಮ್ಮನಾಗಂಗಿಲ್ಲ, ಬದಲಾಗಿ ಒಂದು ಖಡಕ್ ಎಚ್ಚರಿಕೆ ಕೊಡ್ತಾರ. ಯಾರು ತನ್ನ ಅಂಗೈಯಲ್ಲೇ ಲಿಂಗ ಇಟ್ಕೊಂಡು ಅದನ್ನ ಬಿಟ್ಟು ಬೇರೆ ಕಡೆ ಇರೋ ಮೂರ್ತಿಗಳಿಗೆ ಹೋಗಿ ನಮಸ್ಕಾರ ಮಾಡ್ತಾರೋ ಅಂತವ್ರನ್ನ ಕೂಡಲ ಸಂಗಮ ದೇವನು ನರಕಕ್ಕೆ ಹಾಕ್ತಾನ ಅಂತ ನೇರವಾಗಿ ಖಡಾಖಂಡಿತವಾಗಿ ಹೇಳ್ಬಿಡ್ತಾರ ನೋಡ್ರಿ. ಅಂದ್ರೆ ವಿಷಯ ಇಷ್ಟೇ, ಈ ವಚನ ನಮ್ಮ ಮುಂದೊಂದು ಸ್ಪಷ್ಟ ಆಯ್ಕೆ ಇಡುತ್ತೆ ಮತ್ತದರ ಪರಿಣಾಮನೂ ಅಷ್ಟೇ ಸ್ಪಷ್ಟವಾಗಿ ಹೇಳುತ್ತೆ. ಇದರ ಅರ್ಥ ನಾವೀ ಬದ್ಧತೆಯನ್ನ ಎಷ್ಟು ಗಂಭೀರವಾಗಿ ತಗೋಬೇಕು ಅನ್ನೋದನ್ನ ಒತ್ತಿ ಹೇಳಿದಂಗ. ಹಂಗಾರ ಈ ನಾಲ್ಕೇ ಸಾಲಿನ ವಚನದಿಂದ ನಮಗೇನ್ ತಿಳಿತು? ಪಟ್ಪಟ್ ಅಂತ ನೋಡೋಣ. ಒಂದನೇದಾಗಿ ನಮ್ಮ ಮೈಯೇ ದೇವಸ್ಥಾನ. ಎರಡನೇದು ಭಕ್ತಿ ಅನ್ನೋದು ನಮ್ಮ ಪರ್ಸನಲ್ ವಿಷಯ, ಅದು ನಮ್ ಜೊತೆಗೇ ಇರ್ಬೇಕು. ಮೂರನೇದು ದೇವರ ಮೇಲಿನ ನಿಷ್ಠೆ ಒಂದೇ ಇರ್ಬೇಕು, ಚಂಚಲವಾಗಿರ್ಬಾರ್ದು. ಮತ್ತು ಕೊನೆಗೆ ಮನಸ್ಸು ಆಚೀಚೆ ಹೋದ್ರ ಅದರ ಪರಿಣಾಮ ನಾವು ಅನುಭವಿಸಲೇಬೇಕು. ಸರಿ, ಕೊನೆಗೊಂದು ಪ್ರಶ್ನೆ. ನೂರಾರು ಆಯ್ಕೆಗಳಿರೋ ನಮ್ಮ ಗಮನವನ್ನ ಕ್ಷಣಕ್ಷಣಕ್ಕೂ ಬೇರೆಡೆಗೆ ಸೆಳೆಯೋ ಇವತ್ತಿನ ಈ ಜಗತ್ತಿನಾಗ ಒಂದೇ ವಿಷಯದ ಮೇಲೆ ಅಚಲವಾದ ಗಮನ, ನಿಷ್ಠೆ ಇಟ್ಕೋಬೇಕು ಅನ್ನೋ ಬಸವಣ್ಣನವರ ಈ ಪಾಠಕ್ಕ ಇವತ್ತಿಗೂ ಬೆಲೆ ಐತೇನ್ರಿ? ಏನಂತೀರಿ? ಯೋಚನೆ ಮಾಡ್ನೋಡ್ರಿ. ಎಲ್ಲರಿಗೂ ಶರಣು ಶರಣಾರ್ಥಿ.